ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಾಯ್ ಎಲ್ಲರಿಗೂ. ನಾನು ಇವ್ರ ಚಾನೆಲ್ನ ಯೂಟ್ಯೂಬಲ್ಲಿ ನೋಡಿದೆ. ಕ್ವಾಲಿಟಿ ನೋಡಿದೆ. ಒಂದ್ಸಲಿ ಅವರು ವೀಡಿಯೋ ಮಾಡಿದರು ಕಾನ್ಯೂರ್ ಬಗ್ಗೆ. ಹಾಗೆ ಮೆಸೇಜ್ ಹಾಕ್ತವ್ರೆ, ಎಲ್ಲದಕ್ಕೂ ರಿಪ್ಲೈ ಮಾಡ್ತಾಯಿದ್ರು. ಕಲರೆಲ್ಲ ಚೆನ್ನಾಗಿ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ ಕಲರೆಲ್ಲ, ಕ್ವಾಲಿಟಿ ಇದೆ. ಇಲ್ಲಿ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಎಲ್ಲ ಮಾತಾಡ್ಕೊಂಡು ಹೋಗೋ ಥರ ಮಾಡಿದ್ದಾರೆ, ಎಲ್ಲದಕ್ಕೂ ರಿಪ್ಲೈ ಮಾಡ್ತಾರೆ, ಚೆನ್ನಾಗಿದೆ.
ಸೊ ಎಷ್ಟು ದಿನ ವೆಯ್ಟ್ ಮಾಡಿದ್ರಿ ಬರ್ಡ್ಗೆ?
ನಾನು ಹತ್ತತ್ರ 15 days, 15-20 days wait ಮಾಡಿದ್ದೀನಿ.
ಸೊ 15 ಡೇಸ್ ವೆಯ್ಟ್ ಮಾಡಿ ಇವಾಗ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ನಿಮಗೆ?
ಹಾಂ, ಆಗಿದೆ ಆಗಿದೆ. ಕಲರ್ ನೋಡಿ, ಕಲರ್ ನೋಡಿದ್ರೆ ಗೊತ್ತಾಗ್ತಿದೆ, ಚೆನ್ನಾಗಿ ಬಂದಿದೆ.
ಹಾಂ, ಓಕೆ. ಸೊ ಪೂರ್ತಿ ಎಲ್ಲ ನಮ್ಮ ಸರ್ವಿಸಲ್ಲೆಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಇದೆ?
ಹಾಂ, ಸರ್ವಿಸ್ ಚೆನ್ನಾಗಿದೆ ನಿಮ್ಮದು. ಎಲ್ಲದಕ್ಕೂ ರಿಪ್ಲೈ ಮಾಡ್ತಾರೆ, ಯೂಟ್ಯೂಬ್ ಕಮೆಂಟ್ಸಲ್ಲೂ ರಿಪ್ಲೈ ಮಾಡ್ತಾರೆ, ಎಲ್ಲದಕ್ಕೂ ರಿಪ್ಲೈ ಮಾಡ್ತಾರೆ.
ಹಾಂ. ಸೊ ಹೇಗೆ ಗೊತ್ತಾಯ್ತು ಆ್ಯಕ್ಚುಲಿ ನಮ್ಮ ಚಾನಲ್ ಬಗ್ಗೆ?
ಚಾನಲ್ ಸುಮ್ಮನೆ ನೋಡ್ತಾ ಇದ್ದೆ, ಕಾನ್ಯೂರ್ ಅಂತ ಏನೋ ನನಗೆ ತೊಗೊಳಕ್ಕೆ ಇಷ್ಟ ಆದಾಗ ನಿಮ್ಮ ಯೂಟ್ಯೂಬಲ್ಲಿ ವೀಡಿಯೋ ನೋಡಿ ಅದು ಇಂಟ್ರೆಸ್ಟ್ ಬಂತು ನೋಡೋಕ್ಕೆ. ಅಂದರೆ ಇದನ್ನು ತೊಗೊಂಡ್ರೆ ಚೆನ್ನಾಗಿರುತ್ತೆ, ಮನೆಗೆ ತೊಗೊಂಡೋದ್ರೆ ಇನ್ನೂ ಆರಾಮಾಗಿರ್ಬೋದು, ನಮಗೂ ಹ್ಯಾಪಿ ಆಗುತ್ತೆ ಅಂತ ತೊಗೊಂಡೆ.
ಹ್ಞೂ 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 ಓಕೆ, ನೀವು ಎಲ್ಲಿಂದ ಬಂದಿರೋದು?
ನಾವು ಬಸವನಗುಡಿಯಿಂದ ಬಂದಿರೋದು.
ಓಕೆ ಓಕೆ, ಸರಿ sir, thank you so much.